ಸಂಪೂರ್ಣ ಮಹಾಭಾರತ. ನೈಮಿಷಾರಣ್ಯದಲ್ಲಿ ಸೂತಪುರಾಣಿಕರು. ಗೋಮತಿ ನದಿಯ ತೀರದಲ್ಲಿ ಸುಂದರವಾದ ವನಪ್ರವೇಶವಿತ್ತು. ಅದರಲ್ಲಿ ಯಾವಾಗಲೂ ಹಸಿರುಕಾಗಿರುವ ವನಗಳು, ಹೂಬಿಟ್ಟ ಗಿಡಮರಗಳ ಬಳ್ಳಿಗಳು, ಕಾರಾಂಡ ಹಂಸ ಗಿಳಿ ಮುಂತಾದ ಪಕ್ಷಿ ಸಮೂಹ, ತಿಳಿಯಾದ ನೀರಿನ ಸರೋವರಗಳು, ಮಾವು ಹಲಸು ನೇರಳೆ ಮುಂತಾದ ಹಣ್ಣಿನ ಮರಗಳು ಹೇರಳವಾಗಿದ್ದವು. ಆ ಪ್ರದೇಶ ಸುಂದರವಾದ ವಾತಾವರಣದಲ್ಲಿದ್ದುದರಿಂದಲೇ ಅಲ್ಲಿಯೇ ಅನೇಕ ತಪಸ್ವಿಗಳು ವಾಸವಾಗಿದ್ದರು. ಪ್ರಶಾಂತವಾದ ಪ್ರಕೃತಿಯ ಮಡಿಲಲ್ಲಿ ತಪೋಧರನ ಸಾಧನೆಯು ಸದಾ ನಡೆಯುತ್ತಿತ್ತು. ಈ ಪ್ರದೇಶಕ್ಕೆ ನೈಮಿಷಾರಣ್ಯ ಎಂದು ಹೆಸರಿತ್ತು. ಹಿಂದೆ ಋಷಿಗಳು ಬ್ರಹ್ಮನಲ್ಲಿ ಯೋಗ್ಯ ಭೂಮಿಗಾಗಿ ಕೇಳಿದಾಗ ಅವನು ಒಂದು ಚಕ್ರವನ್ನು ಕೊಟ್ಟು ಭೂಮಿಯಲ್ಲಿ ಯಾವ ಪ್ರದೇಶದಲ್ಲಿ ಈ ಚಕ್ರವು ನಿಲ್ಲುವುದೋ ಅದೇ ಉತ್ತಮ ಭೂಮಿ ಎಂದನು. ಹೀಗೆ ಚಕ್ರವು ನಿಂತ ಪ್ರದೇಶವೇ ನೈಮಿಷಾರಣ್ಯವೆಂದು ಹೆಸರು ಪಡೆಯಿತು. ನೇಮಿ ಎಂದರೆ ಚಕ್ರವೆಂದರ್ಥವಿದೆ. ಹೀಗೆ ಅರಣ್ಯಕ್ಕೆ ಹೆಸರು ಬರುವುದಕ್ಕೂ ಸಹ ಹಿನ್ನೆಲೆ ಇರುವುದು. ನೈಮಿಷಾರಣ್ಯದಲ್ಲಿ ಹಲವಾರು ಋಷಿಗಳ ಆಶ್ರಮವೂ ಇದ್ದು ಅವುಗಳಲ್ಲಿ ಶೌನಕ ಮಹರ್ಷಿಗಳ ಒಂದು ಆಶ್ರಮವೂ ಇತ್ತು. ಆ ಕಾಲದ ರೀತಿಯಂತೆ ಆಶ್ರಮದಲ್ಲಿ ವೇದ ಪಠಣ, ಪಾಠಗಳ ಅಧ್ಯಯನ, ಶಾಸ್ತ್ರಗಳ ಅಭ್ಯಾಸ ನಡೆಯುತ್ತಿದ್ದವು. ಶೌನಕರು ಆ ಗುರುಕುಲದ ಅಧಿಪತಿಗಳಾಗಿಯೇ ತಮ್ಮಲ್ಲಿಗೆ ಬರುವ ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಸುತ್ತಾ ಒಳ್ಳೆಯ ಹೆಸರನ್ನು ಸಹ ಗಳಿಸಿದ್ದರು. ಆ ಕಾಲದಲ್ಲಿ ವಿದ್ಯಾಲಯಗಳಿಲ್ಲದೆ ಆಶ್ರಮವೇ ವಿದ್ಯಾಲಯ ಮತ್ತು ಗುರುಗಳೇ ಕುಲಪತಿಯೂ ಸಹ ಆಗುತ್ತಿದ್ದರು. ಗುರುಕುಲಗಳಲ್ಲಿ ಅನೇಕ ಜನರು ಒಂದೇ ಪರಿವಾರದವರಂತೆ ಸೇರಿ ಊಟೋಪಚಾರ, ವಸತಿ, ವ್ಯವಸಾಯ, ಪಶುಪಾಲನೆ, ಹೋಮ ಹವನ, ಪೂಜೆಗಳನ್ನು ಮಾಡುತ್ತಿದ್ದರು. ಕುಲಪತಿಗಳನ್ನು ಗೌರವಿಸುತ್ತಾ ವಿವಿಧ ಗೋಷ್ಠಿ, ಕಥಾಶ್ರವಣ, ಪುರಾಣ ಪ್ರವಚನ, ವಚನ, ಭಗವಂತನ ಲೀಲಾ ವಿನೋದದ ಶ್ರವಣ ಮುಂತಾದವುಗಳನ್ನು ನಡೆಸುತ್ತಿದ್ದರು. ಅತಿಥಿಗಳನ್ನು ಸತ್ಕರಿಸಿ ಅವರಿಂದ ಹೊಸ ವಿಷಯಗಳನ್ನು ತಿಳಿಯುತ್ತಿದ್ದರು. ಋಷಿಗಳು ಲೋಕದ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಮಾಡಿದರೆ ರಾಜನಿಂದಲೇ ಅವರಿಗೆ ಬೇಕಾದ ವಸ್ತುಗಳು ಸಿಗುತ್ತಿದ್ದವು. ಋಷಿಮುನಿಗಳ ಜೀವನವೇ ಲೋಕಹಿತಕ್ಕಾಗಿರುತ್ತಿತ್ತು. ಅವರು ಕಲಿತ ವಿದ್ಯೆಯಿಂದಲೂ ಏನನ್ನೂ ಸ್ವೀಕರಿಸುತ್ತಿರಲಿಲ್ಲ. ಸಜ್ಜನರಾದ ಮುನಿಗಳು ಆಶೀರ್ವದಿಸಿ ಅವರವರ ಊರಿಗೆ ಕಳಿಸಿಕೊಡುತ್ತಿದ್ದರು. ಶಿಷ್ಯರನ್ನು ರಾಜಕುಮಾರರಿಂದ ಬಡವರವರೆಗೆ ಎಲ್ಲರನ್ನೂ ಸಮಾನವಾಗಿ ಕರ್ತವ್ಯ ನಡೆಸಿ ವಿದ್ಯಾರ್ಥಿ ಜೀವನವನ್ನು ಕಳೆಯುತ್ತಿದ್ದರು. ಅತಿಥಿ ಸತ್ಕಾರ ಆಶ್ರಮದ ಒಂದು ಮುಖ್ಯ ಕಾರ್ಯವೇ ಆಗಿರುತ್ತಿತ್ತು. ಒಂದು ದಿನ ಶೌನಕ ಮಹರ್ಷಿಗಳ ಆಶ್ರಮಕ್ಕೆ ಉಗ್ರಶ್ರವ ಸೌತಿ ಎಂಬ ಮಹರ್ಷಿಗಳು ಬಂದರು. ಸೂತ ಪುರಾಣಿಕರೆಂದು ಅವರನ್ನು ಎಲ್ಲರೂ ಕರೆಯುತ್ತಿದ್ದರು. ಅವರು ಮಹಾಮೇಧಾವಿಗಳಾಗಿದ್ದರು. ರೋಮಹರ್ಷಣ ಎಂಬ ಋಷಿಯ ಮಗನಾದ ಸೂತ ಪುರಾಣಿಕ ಜನಮೇಜಯ ರಾಜನ ಸರ್ಪಯಾಗವನ್ನು ಮುಗಿಸಿ ಅಲ್ಲಿಗೆ ಬಂದಿದ್ದರು. ಅವರು ಕುರುಕ್ಷೇತ್ರದಲ್ಲಿ ನಡೆದ ಮಹಾಭಾರತದ ಯುದ್ಧವನ್ನು ಕಣ್ಣಾರೆ ಕಂಡವರು.
ಋಷಿಗಳು ಸೂತ ಪುರಾಣಿಕರೊಂದಿಗೆ ಮಾತನಾಡಿದಾಗ ಮಹಾಭಾರತ ಯುದ್ಧ, ಸರ್ಪಯಾಗ ಮುಂತಾದ ಸಂಗತಿಗಳನ್ನು ತಿಳಿದಾಗ ಆಶ್ಚರ್ಯವಾಗಿತ್ತು. ಮಹಾಭಾರತ ಯುದ್ಧದ ಬಗೆಗೆ ಎಲ್ಲರೂ ಕೇಳಿ ತಿಳಿದಿದ್ದರು. ಆದುದರಿಂದ ಪ್ರತ್ಯಕ್ಷವಾಗಿ ನೋಡಿದವರೇ ಎದುರಿಗೆ ಬಂದಾಗ ಅವರನ್ನೇ ಎಲ್ಲ ವಿವರಗಳನ್ನು ಹೇಳಿರಿ ಎಂದು ಕೇಳಿಕೊಂಡರು. ಮಹಾಭಾರತ ಯುದ್ಧವು ಯಾಕೆ ಆಯಿತು, ಯಾವ ರೀತಿಯಲ್ಲಾಯಿತು, ಅದರ ಹಿನ್ನೆಲೆ ಏನಾಯಿತು ಎಂದು ಮುನಿಗಳು ಕೇಳಿದರು. ಸೂತ ಪುರಾಣಿಕರು, ಮಹಾಭಾರತವು ಸುದೀರ್ಘವಾದದ್ದು. ನಾನು ಮೊದಲು ಸರ್ಪಯಾಗದ ಬಗೆಗೆ ಹೇಳುತ್ತೇನೆ, ಅನಂತರ ಮಹಾಭಾರತದ ಬಗ್ಗೆ ತಿಳಿಸುತ್ತೇನೆ ಎಂದು ಜನಮೇಜಯ ರಾಜನು ಸರ್ಪಗಳ ಯಾಗವನ್ನು ಯಾಕೆ ಮಾಡಿದನು, ಅವನಿಗೆ ಅಂತಹ ಕಾರ್ಯ ಮಾಡಲು ಪ್ರೇರಣೆ ಎಲ್ಲಿಂದ ಬಂತು, ಸರ್ಪಗಳನ್ನು ನಾಶ ಮಾಡುವ ಯಾಗದ ವಿಶೇಷತೆಗಳೇನು ಎಂದು ಸೂತ ಪುರಾಣಿಕರು ಹೇಳಲಾರಂಭಿಸಿದರು. ಹೀಗೆ 18